ಲೈ ಕೂಗ ನೀನ್ ಎಂಟ್ರನ್ನ.
ನಾನೇನ್ರ ಹಾಕೋಬೇಕು? ಓ, ಎದ್ದೋಗು, ಹೋಗಿ ಒಳಕ. ಅದು ಎತ್ತ ಸುತ್ಕೊಂಬರಕ್ಕೆ ಹೋಗಿದ್ದೇನು? ಹೋಗಿ ಮಲ್ಕೋಗು, ಅಷ್ಟೊತ್ತು ಸರತ್ತದೆ.
ಲೈ ನಿಂತ್ಕೊಳ್ಳ. ಯಾವಳ ಮಾವು ಯಾಕ ಯಾಕೆ ನಿಂಗೇನ್ ಮಾಡಕ್ಕೆ ಕೆಲ್ಸಿಲ್ಲ? ಏನಿದ್ರ ಅವ್ರೆ? ಏನ್ ಹೇಳ? ಯಾಕೆ ಒಯ್ದಿದ್ ಮಗುನ? ಯಾಕೆ ಒಯ್ದಿದ್ದ? ಲೇ ಕೂಗ ನೀನ್ ಎಂಟ್ರನ್ನ. ಒಯ್ಯದ ಇವಳನ್ನ ಏನ್ ಮಾಡ್ತಾ ಇರ್ತೀನಿ ನೋಡು, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಮಾಡ್ತೀಯ ಅನ್ನೋ ಸರಿಯಾಗಿ ಅಂಟಿಸ್ತೀನಿ ಗೂಬಿಗೆ ಕಷ್ಟ. ನನ್ನ ಮೊಮ್ಮಗಳ ಸುದ್ದಿಗೆ ಏನ ಬಂದಿದ್ದೀರಂದ್ರೆ ಏನತ್ತೆ? ಯಾರ ನಿನ್ ಕತ್ತೆ? ಯಾರ್ ನಿನ್ ಕತ್ತೆ? ಹಾ, ಅತ್ತೆ ಅಂತ ಕೂಬೇಡ ನನ್ನನ್ನ.
ಏಯ್ ಸಾವಿತ್ರಿ, ಅತ್ತೆ ಅಂತ ಕೂಬೇಡ ಇನ್ಮೇಲೆ, ಕತ್ತೆ ಅಂತ ಕೂಗು. ಕೂಗೆ ಕತ್ತೆ ಅಂತ ಕೂಗು, ಕತ್ತೆ ಅಂತ.
ಸುಮ್ಮನೆ ಇರ್ಮವ.
ಸುಮ್ಮನೆ ಗಿಮ್ನೆ ಇರೋ ಸುಳ್ಳು. ಕೂಗು ಕತ್ತೆ ಅಂತ, ಕೂಗು ಕತ್ತೆ ಅಂತ.
ಸುಮ್ಮನೆ ಇರ್ತೀಯ ನೀನು?
ಇವಾಗ ಬಿಡ್ತೀನಿ ನೋಡ್ತಾ ನಿಂಗೆ ಗೂಬಿಲ್ಕ. ಕೂಗು ಕತ್ತೆ ಅಂತ, ಕತ್ತೆ ಅಂತ ಕೂಗು ಸಾವಿತ್ರಿ. ಏಯ್, ನೀ ಕೇಳ್ತಾರೆ ಕೂಗೆ.
ಕೂಗ್ತಾಳನ್ನು.
ಇತ್ ನೋಡೆ ಸಾವಿತ್ರಿ, ಕೂಗು ಕತ್ತೆ ಅಂತ ನಮ್ಮಮ್ಮನ. ಕೂಗ್ತಿಲ್ಲ, ಕೂಗೆ.
ಮಾವ ಸುಮ್ಮನೆ ಇರ್ತೀಯ? ಏನಿದ್ ನಿಂದು ಹುಡುಗಾಟ?
ಹುಡುಗಾಟನೂ ಇಲ್ಲ, ದೊಡ್ಡಾಟನೂ ಇಲ್ಲ. ಕೂಗ್ ನಮ್ಮ ಅಮ್ಮನ ಇವಾಗ ಕತ್ತೆ ಅಂತ. ಕೂಗ್ತಿಲ್ಲ ಸಾವಿತ್ರಿ.
ಏಯ್, ನಾನು ಕೂಗಲ್ಲ ಹೋಗ.
ಕೂಗಿಲ್ಲ ಅಂದ್ರೆ ಅಷ್ಟೇ, ನಾನು ಎತ್ತ ದೇಶ ಅಂತ ಹೊರಟೋಗ್ಬಿಡ್ತೀನಿ. ನೀನು ಒಬ್ಬಳೇ ಬದುಕೋಬೇಕು. ಕೂಗು, ಏನೇ ಕತ್ತೆ ಅಂತ ಕೂಗೆ.
ನಾನು ಕೂಗಲ್ಲ.
ಹೌದೇನಾ? ಹಂಗಾದ್ರೆ ನಾನು ಇರೋದು ನಿಂಗೆ ಇಷ್ಟ ಇಲ್ಲ. ಓದ್ತೀನಿ ಇವಾಗೆ ನಾನು ಓದ್ತೀನಿ. ಇರಲ್ಲ ಅಂದ್ರೆ ಇರಲ್ಲ.
ಕೂಗಮ್ಮ, ತಾಬಿತಮ್ಮ. ಹ್ಞೂ, ಕೂಗು, ತಿತ್ತಾನೆ ಒತ್ತಬ್ತಾನೆ. ಕೂಗಮ್ಮ, ಏನ್ ಪರವಾಗಿಲ್ಲ ಅಂತುತ್ತೇನ್ ತಗೊಳಲ್ಲ.
ಕೂಗೆ ಕೂಗುವ.
ನಿಂದು ಒಂದು ತಲೆನೋವು. ಏನ ಕತ್ತೆ? ಏನ್ ಹೇಳು?
ಬೊಗಳಮ್ಮ ಇವಾಗ. ಆವಾಗ ಅತ್ತೆ ಅಂತ ಹೇಳಿದ್ಲು, ಅತ್ತೆ ಅಂತ ಕೂಬೇಡ ಅಂದೆ. ಇವಾಗ ಕತ್ತೆ ಅಂತ ಕೂಗ್ತಾಳೆ. ಬೊಗಳು, ಅದೇನಂತ ಬೊಗಳು, ನಿನ್ನ ಬಾಧೆ.
ಏನೇನ್ ಮಾಡ್ತೀಯ ಮಾಡಲೇ ಚಿಕ್ಕೋನೆ. ನೀನ್ ಇದೆಯಲ್ಲ, ನೀನು ಕಡಿಮೆ ನನ್ನ ಮಗನಲ್ಲ ನೀನು.
ಮಾವ್, ಜಾಸ್ತಿ ಮಾತು ಬೇಕಾಗಿಲ್ಲ, ದುಸ್ರಾ ಮಾತು ಏನಿದ್ರೆ ಅದು ಮಾತಾಡು. ಹಾ, ನೀನು ಹೆಚ್ಚಾಗಿ ಮಾತಾಡಬೇಡ ನನ್ನ ಹತ್ರ.
ಅದೇ ಅದೇ, ಎತ್ತಾಗಿ ಮಾತಾಡಬೇಡ, ಏನಿದೆ ಅದು ಮಾತಾಡು. ಇವ್ಳ್ ನೋಡಪ್ಪ, ಓಹೋ, ತುತ್ತಾಲ್ ತುತ್ತಾಲ ತಣ್ಣೀರು ನಮ್ಮೂರ ಕೆರೆನೇ ತುಂಬೈತು ಒಟ್ಟ. ಹ್ಮ್, ತುಂಬಿ ನೀರೆಲ್ಲ ಈತಕ್ಕೆ ಬಂಬುತು ಅಂತ ಒಳೆ ಇವಳು.
ಲೇ ಯಾಕ್ರೆ ಯಾಕ್ರೆ ಸುಪ್ನ ತಿಳ್ರ? ಯಾಕ್ರೆ ಮಗುನ ಇಬ್ರು ಸೇರ್ಕೊಂಡು ಹೊಡೆದ್ರಂತೆ? ಹಾ ಲೇ ಅವಳ ಸಾವಿತ್ರಿ, ಲೇ ಸರೋಜೆ, ಯಾಕ್ರೆ ಮಗುನ ಹೊಡೆದಿದ್ವ? ಹಾ, ಅವಳು ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ನಾವ್ಯಾಕ ಹೊಡಿತಾ ಇದ್ರೆ? ಹಾ ಮನಿಕ ಅವಳು ವಾಣಿ ಬಂದವಳೆ, ಅವಳಿಗೆ ಅದು ಕೊಡಬೇಡ ಇದು ಕೊಡಬೇಡ ಏನನ್ನ ಕೊಡೋಣ ಅಂತ ಹೋದ್ರೆ ಎತ್ತೆತ್ತಿ ಕಿತ್ತು ಕಿತ್ತು ಮುಚ್ಚಿಕ್ತಾಳೆ ಇವಳು. ಹಾ, ಈ ವಯಸ್ಸಿಗೆ ಈ ಬುದ್ಧಿ ಅಂದ್ರೆ ದೊಡ್ಡೋಳಾದ್ಮೇಲೆ ಇನ್ನೆಂಗೆ? ಮನೆಗೆ ಯಾರನ್ನ ಬರ್ತಾ ಇರ್ತಾರೆ, ಯಾರನ್ನ ಹೋಗ್ತಾ ಇರ್ತಾರೆ, ಅವ್ರ ಹತ್ರ ಇದೇ ಬುದ್ಧಿ ಮಾಡಿದ್ರೆ ನಮ್ಮನ್ನ ಬೈಕೊಳದವ್ರು. ಏನಪ್ಪ ಇವು ಈ ಬುದ್ಧಿ ಕಲ್ಸ್ಕೊಟ್ಟವ್ರೆ ತಂದೆ ತಾಯಿ ಅನ್ಬಿಟ್ಟು ನ್ಯಾಯವಾಗಿ ಬುದ್ಧಿ ಕಲಿಯಕ್ಕಾಗಲ್ಲ ಇವಳು. ಪಾಪ ಮಗು ಯಾವ ವರ್ಷಕ್ಕೊಂದ್ಕಿತ ಬರೋದು ಬೇಸಿಗೆ ರಜೆಗ ಬಂದದೆ. ನಾವು ಬಿಟ್ರೆ ಇನ್ಯಾರವ್ರೆ ಆ ಮಗುಕ? ಏನ್ ಅವಳು ನರ್ಕೊಂಡ್ ಕುಡಿತಾಳೆ.
ನಾನು ಒಪ್ಪಳೇ ಇರಬೇಕು. ಹ್ಮ್, ಎಲ್ಲರೂ ಯಾಕ ಬರೋದು ನಮ್ಮನೆಕ?
ಆ, ನೀನು ಎತ್ಕೊಂಡಾಗತ್ತೆ ಬಿಸಾಕಕ್ಕ ಬಡೋದು.
ಅದೇ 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 ಅದೇ, ಎಕ್ಕೊನದು ಬಿತಾತತ್ತ. ಮಾವ ಅಮ್ಮ, ತರಜಮ್ಮ, ಒಂದು ಹೊತ್ತಿತ ಆತಳಮ್ಮ, ಎಕ್ಕೊನಗತ್ತ ದೂರ ಬಿತ್ತ ಬಿತ್ತು ಬಂದ್ಬಿಡ್ತೀನಿ. ಹಾ, ಇವಳ್ದೇನೋ ಬಲೆ ಲಾಮೈನ ಆಗ್ಬಿಟ್ಟೈತೆ.
ಎತ್ಕೊಳ್ಳೋಣ ಕಾರಾಗ ಬಿತ್ತಾಗಿ ಬಂದ್ಬಿಡ್ತೀನಿ. ನೋಡ ಅಂತತಿ ಅದು ತಿಂತೀನಿ ಅಂದೆ ತಾನೆ.
ಬಿಸಾಕ್ತ ನಾನು ಬಿಟ್ರೆ ಎರಡು ಸರಿಯಾಗಿ.
ಬಯ್ಯ ಅಂತತಿ ತಡ ಜಮಣ್ಕ ತಾವಿ ತಮ್ಮಣ್ಕ ಬಯ್ಯ ಬಯ್ಯ. ಹ್ಞೂ, ನನ್ ತಿನ್ನ ಟಮಾಟನೇ ಇಲ್ಲ ಅಮ್ಮ. ನಿನ್ನಿಂದ ಬಯ್ಯಕ ಅವಳಿಬ್ರೇನು.
ಎದ್ದು ಬಾರೆ ಒಳಕ, ಎದ್ದು ಬಾ ಒಳಕ್ಕೆ, ಎದ್ದೇಳ ಮೇಲಕ್ಕೆ.
ನಾನ್ ಬರಲ್ಲ ಇನ್ನೇಳ ಅಲ್ಲಿಗೆ. ನಾನು ಅಂತತಿ ಜೊತೆಲೇ ಇರ್ತೀನಿ.
ಮೌ, ಅದೇನೋ ಕೂಗಿದ್ದು ಬೊಗಳು, ನನಗೆ ಪಂಗಾದೆ ಕೆಲ್ಸದಮ್ಮ ನಂಕ. ನಿನ್ ಮಾತು ಕೇಳ್ಕೊಂಡು ಇಲ್ಲಿರಕ್ಕಾಗಲ್ಲ. ಲೇ ಶಿಪ್ಪನ, ನೀನಾಗ್ಲಿ ಅವಳಾಗ್ಲಿ ಮಗುನ ಒಯ್ದಿದ್ರಂದ್ರೆ ಬೀಳ್ತವೆ ಏಟುಗಳ.
ಅಯ್ಯ, ನಿನ್ನ ಮೊಮ್ಮಗಳು ನಿನ್ನ ತಲೆ ಮೇಲಿಕ್ಕೋ, ಯಾರು ಬೇಡ ಅಂತದ್ರು. ಏ, ನೀನು ಹೋಗು ಒಳಕ್ಕ ಹೋಗು. ಇದು ಬೆಳೆಕಾಳು ನೆನೆಹಾಕಿದ್ಯಲ್ಲ, ವಡೆ ಮಾಡಕ್ಕ, ವಡೆ ಮಾಡಿ ನಡಿ.
ಉದ್ದಾರ ದಿನ ವಡಿಗಳು, ಒಬ್ಬಟ್ಟುಗಳು, ಚಿತ್ರಾನ್ನಗಳು, ಉಪ್ಪಿಟ್ಟುಗಳು ಎಲ್ಲ ಮಾಡ್ಕೊಂಡು ತಿಂತಾ ಇದ್ದೆ, ಸಂಸಾರ ಉದ್ದಾರ.
ಉದ್ದುದ್ದ ಅಡ್ಡಡ್ಡ ಆಗ್ಲಿ ಬಿಡು, ನಿನ್ಕೇನು ಇವಾಗ ಬಾಧೆ? ಏನು ಹೇಳಿ ಬಾಧೆ? ಹೋಗು ಸಾವಿತ್ರಿ, ಮಾಡಿ ನಡಿ.
ಲೇ ಶಿಪ್ಪನ, ನನ್ ಕೇಳ ವಡಿಗಳು.
ಇವಳ್ದೊಂದು ಸಾವು ನಂಕ. ನಡಿ ನೀನ. ಓಹ್, ಆ ದೊಡ್ಡ ಮನಸ್ಸು ತಿಕ್ಕು ಬಿಟ್ಲು, ಇವಳು ಬಂದ್ಬಿಟ್ಲು.
ದೊಡ್ಡವರು ಚಿಕ್ಕರನ್ನ ಮರ್ಯಾದೆ ಇದ್ ಮಾತಾಡಲೇ, ಮಾತಾಡ.
ಅಯ್ಯ, ನಿನ್ಕೇನು ಮರ್ಯಾದೆ ಕೊಡೋದು? ಹೋಗು, ಇಲ್ಲ ಬೇರೆ ಮನೆ ಮಾಡು, ಇಲ್ಲ ಬೇರೆ ಹೋಗು, ಇಲ್ಲ ಊರು ಬಿಟ್ಟೆ ಹೋಗ್ಬಿಡು ಅಂದ್ಬಿಟ್ಟಲ್ಲ ನೀನು. ಇನ್ನೇನು ನಿಂಗೆ ಮರ್ಯಾದೆ ಕೊಡೋದು ನಾನು?
ಫೋನ್ ನಿನ್ ಮಕ್ಕಷ್ಟು ಬೆಂಕಿಕ್ಕ ಗಾಶಾರ ಇದು ನಿನ್ನ ಎದುರಾಕಣ್ಣಲ್ಲಪ್ಪ, ನನ್ನ ಜನ್ಮನೇ ಜಾಡಿಸ್ತಾ ಇದೆ ಹಿಡ್ಕೊಂಡು.
ಲೇ ಅಶೋಕ, ಬರ ವಡೆ ತಿನ್ನಿಯಾ?
ಏ ಯಾನೆ ಎಲ್ಲ ಅದೇ ಸಿಕ್ಕದಾನೆ ಎತ್ತಿಕೋಗ ಒಡಗಿರ್ದು ಹೋದವ ಅದು ಮಣ್ಣು ನೋವು ದಸರಾ ಹಬ್ಬಕ್ಕೆ ಬಂಬಿಗ್ಲಿಕ್ಕೆ ತಂದಿರೋದು.
ಆಣೆ ಬಂತಂದ ಆಣೆ ಯಾವುಡಾನೆ ಬಿಡಪುರ ಆನೆ ಇಲ್ಲಿಯೇ ಬಂತು, ದಾರಿ ತಪ್ಪಿ ಬಂತು. ಅಲ್ಲ ಅಲ್ಲ ಅಲ್ಲ, ಏಯ್ ಆಯ್ತಂತಿದ್ದಾಳೆ ತೂತಾಳೆ ಆಯ್ತಂದ. ಆಣೆ ಬಂತಂದ ಆನೆ ಇಲ್ಲಿ ಏಕ ಬಂತು, ದಾರಿ ತಪ್ಪಿ ಬಂತು, ಕಬ್ಬು ಬೆಲ್ಲ ಚಿಂಚು ಬಿಜಾಪುರ ಹೋಯ್ತು.
ಲೇ ದೊಡ್ಡನೆ ದೊಡ್ಡನೆ, ಅಲ್ಲಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲಕ್ಕೆ ಆತ್ವಾ ಅವನು ಶಾಸ್ತ್ರ ಹೇಳೋಣ, ಏನು ಮಾಡ್ಕೊಳಕ್ಕಾಗಲ್ಲ ಅನ್ಬಿಟ್ನಲ್ಲ, ಬಲ್ ಬೇಜಾರಾಗುತ್ತೆ ಏನಕ್ಲೆ?
ಯಾಕಮ್ಮ? ಅವ್ನು ಹೇಳಿಲ್ಲ ಅಪ್ಪನ ಹೆಸ್ರು ಗವಿಗೆ ಬೀಳ್ಬೇಕು, ಅದೆಷ್ಟೋ ಒಂಬತ್ತು ಹನ್ನೆರಡು ಅಂತ. ಅಯ್ಯಮ್ಮ, ಗವಿಗೆ ಗಲಗಿಸಿ ಗಲಗಿಸಿ ಹಾಕಿ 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 ನನ್ನ ಕೈಗಳೇ ಏನು ಎತ್ಕೊಂಡು ಹೋಗು, ಬೀಳೇ ಬೀಳುವು ಹೋಗು ಗವಿಗಳು.
ಅದ್ಯಾಕ ನಮ್ಕಿನ್ನ ಹಿಂದಕ್ಕೆ ಬಂದವ್ರಿಗೆಲ್ಲ ಗವಿಗಳು ಬಿದ್ವ, ನಮ್ಗ್ಯಾಕ ನಿಮ್ಮ ಅಪ್ಪನ ಹೆಸ್ರಾಗ ಒಂದು ಗವೆ ಕೂಡ ಬೀಳಿಲ್ಲ? ಹಾ,
ಅದೇನು ಕತೆನೋ, ಯಾರು ಕೇಳಿದ್ವಾ? ಹಾಂ,
ನಮ್ಕಿನ್ನ ಹಿಂದ್ಗ ಬಂದವ್ರಿಗೆಲ್ಲ ನೋಡು ಎಷ್ಟು ಚೆನ್ನಾಗಿ ಬಿರಿ ಬಿರ್ನ ಬಿರಿ ಬಿರ್ನ ಅದೇನೋ ತಾಯ್ತುಗಳು ನಿಂಬೆಹಣ್ಣುಗಳು ಎಲ್ಲ ಮಾತಿಸ್ಕೊಟ್ಬಿಟ್ನ, ನಮ್ಗೆ ಮಂತ್ರಿಸ್ಕೊಡ ಇಲ್ಲಲ್ಲ ಅವನು.
ಅಪ್ಪನ ಹೆಸ್ರು ಕೂತ್ಕೊಂಡ್ರೆ ತಾನೇ ಅದು ಮಾತಾಡ್ಸ್ಕೊಡೋದ? ಅಪ್ಪನ ಅಪ್ಪನ ಹೆಸ್ರ ಕೂರಿಲ್ಲಲ್ಲ. ಹಾಂ, ಯಾಕಮ್ಮ ಅಪ್ಪನ ಮೇಲೆ ಮಾಟ ಮಂತ್ರ ಮಾಡ್ಸಕ್ ಆಗಿಲ್ಲ ನಮ್ಮ ಕೈಗ? ಲೇ, ಯಾವನವನ
ಲೇ ಬಂದ್ಬಿಟ್ನಲ್ಲೋ, ಈ ನನ್ನ ಮಗನ ಜನ್ಮನೇ ಜಾಸ್ತಿ ಆಗ್ಬಿಡ್ತಾನಲ್ಲ ದೊಡ್ಡವನೇ. ಇವಾಗೇ ಇವನ್ ಕೈಗೆ ಸಿಕ್ಕಿ ನಲ್ಗೋತಾ ಇದ್ದೀನಿ ನಾನು. ಹಾ, ಕೇಳಿಸ್ಕೊಂಬಿಟ್ನೋ ಹೆಂಗೋ ಏನ್ ಕತೆನೋ, ಇನ್ನೇನ ಮಾಡೋದು, ಜನ್ಮ ಜಾಸ್ತಿ ಆಗ್ಬಿಡ್ತಾನೆ, ನಿಮ್ಮ ಅಪ್ಪನ ಕೇಳ್ಬಿಡ್ತಾನೆ.
ಯಾವನವನ ನಮ್ಮಪ್ಪನ ಮೇಲೆ ಮಾಟ ಮಂತ್ರ ಮಾಡ್ತಿ ಬೋಳಿ ಮಗನೇ? ಹಾ, ಮಾಟ ಮಂತ್ರ ಮಾಡಿಸ್ತೀಯ ನಮ್ಮಪ್ಪನ ಮೇಲೆ? ಲೇ, ನಮ್ಮ ಅಪ್ಪಂದು ಒಂದು ಕೂದಲು ಕೂಡ ಕಿತ್ಕೊಳಕ್ಕಾಗಲ್ಲ ಲೇ ನಿನ್. ಲೇ, ಏನ ಮಾತಾಡ್ತಾ ಇದೀಯ ನೀನು? ಒಟ್ಟಿಗೆ ಏನ ತಿಂತೀಯಾ? ಏನ್ ತಿಂತೀಯ ಒಟ್ಟಿಗೆ ನೀನು? ಲೇ, ಯಾರ ಹೇಳಿದ್ ನಿಂಕ? ಯಾರು ಹೇಳಿದ್ ನಿಂಕ? ಅಯ್ಯ, ನಾವೇನೋ ಮಾತಾಡ್ಕೊಂತ ಇದ್ದಿದ್ದಲ್ಲೇ. ಹೋಗ ನೀನು, ನಿನ್ ಕೆಲಸ ನೀನು ನೋಡಗ.
ಲೇ ಯಾಕಷ್ಟು ಕೊನೆ ನಮ್ಮ ಯಜಮಾನ್ ಮೇಲೆ ರೇಗ್ತಾ ಇದೆಯಾ?
ಯಾ ಸರೋಜ, ಬೈಲೆ ಬಾಯ್ ನೀನ. ಗುಡ್ಗಡಮ್ಮ, ಗುಡ್ಗಡಮ್ಮ.
ಮುಗೀತು ಇವತ್ತು ಬಿಡು ನನ್ನ ಕತೆ ಮುಗೀತು. ಇವನು ಬಾಯಿಗೆ ಬಿದ್ದು ನನ್ನ ಬಾಳಂಗದ, ನನ್ನ ಬಾಳ ಬಡ್ದು ಮೂರು ದಾರ ಕೂಡಿಸ್ತಾನೆ ಇವನು. ಮುಗಿದೋಯ್ತು ಇವತ್ತು ನನ್ನ ಕತೆ ಅಷ್ಟೇ.
ಏ ಯಾಕೋ ಚಿಕ್ಕೋನೆ, ಏನಾಯ್ತು ಹಂಗ್ ಕೂತಿಗ್ಲಿಕ್ತಾ ಇದೀಯಾ? ಬಾ ಇಲ್ಲಿ ನೀನು. ಲೇ ಯಾಕೋ? ಅಯ್ಯೋ, ಇವಂದೊಳ್ಳೆ ಕಾಟ ಆಯ್ತಲ್ಲಪ್ಪ. ಇವಳು ಅಂಬುಜಿ ಬಾಯ್ಕ ಕೆಂಡನ ಸುರಿದಿದ್ರೆ ನಂಗೆ ನೆಮ್ಮದಿಯಾಗಿರೋದು. ಬೇರೆ ಹೋಗು ಬೇರೆ ಹೋಗು ಅಂತ ಕಳಿಸ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಒಂದು ನರಕ ಆಗೋಗ್ಬಿಟ್ಟದ ಇಲ್ಲಿ. ಇವೊಂದೊಂದು ಕಾಟ ಆಗೋಗ್ಬಿಟ್ಟದ ನನ್ಕ.
ಗಾಚಾರ ಕಮ್ಮಿ ಆಗಿ ಇವನ್ನ ಬೇರೆ ಕಳ್ಸಿದ್ನಕ್ಕ. ಇವನು ಹಿಂಗೆ ಹರ್ಕೊಂಡು ಕುಡಿತಾನೆ ಅಂತ ನಂಗೇನೇ ತಿಳಿಯೋದು.
ಅದೇನ ಬಿರಿ ಬಿರಿ ಹೇಳ, ಕೆಲ್ಸದ ಹೇಳಂಕ. ಗುಂಡಳಮ್ಮ ಕೇಳಿಸ್ಕೊಂಡ ಕೇಳಿಸ್ಕೊಂಡ ಚಿಕ್ಕವನು ನಮ್ಮ ಅಮ್ಮನ್ ಮಾತಾಡಿತ್ತು. ಏನ್ ಮಾತಾಡಿದ್ರ? ನಮ್ಮ ಅಪ್ಪನ ಹೆಸ್ರನಾಗ ಮಾಟ ಮಂತ್ರ ಮಾಡ್ಸಕ್ ಹೋಗಿದ್ರಂತೆ.
ಅಯ್ಯೋ ಇಲ್ಲಕ್ಕೋ, ಇಲ್ಲ ಇಲ್ಲ, ಅವನೇನೋ ಸುಳ್ಳು ಹೇಳ್ತಾವನಕ್ಕ, ಅವ್ನ ಮಾತಿಗೆ ನಂಬೇ ಬೇಡ ನೀನು. ಹ್ಞೂ
ಇಲ್ಲ ದುಂಡಮ್ಮ, ಹೇಳಿಲ್ಲ. ಹ್ಮ್ ನಮ್ಮ ಅಪ್ಪನೇ ಅನ್ಸುತ್ತೆ, ಇಬ್ರು ಹೇಳಿರು. ಹ್ಮ್ ಅದೇ ದವೆ ಆಟೆ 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 ಬಡಿಲಂತೆ, ಅದಕ್ಕೆ ಅಪ್ಪನ ಹಾಲ ಅಂತ ವಾಪಸ್ ತೊಟ್ಟನಂತೆ. ನಮ್ಮ ಅಪ್ಪಂದ ಆಟೆ ಆಟೆ ಕೈಲೆಲ್ಲ ನೋವು ಬಂದ್ಬಿಟ್ಟಂತೆ.
ಕೇಳಿಸ್ಕೊಂಡ ಗುಂಡಳಮ್ಮ, ಏನಿದು? ಇದೇನು ನಮ್ಮ ಮನೇನ ಯಾರ ಮನೆ ಇದು? ಏನ್ ನಡೀತದೆ ಇಲ್ಲೇ? ಹೌದೇನಾ ದೊಡ್ಡನೆ ಅಂಬುಜಿ? ಹೌದು, ಬೆಳಗ್ಗೆಯಿಂದ ನೀವು ಎತ್ತ ಹೋಗಿದ್ದಿದ್ದು ಇಬ್ರು? ಹಾಂ, ಎತ್ತ ಹೋಗಿದ್ದಿದ್ದು? ಮಾತಾಡಬೇಕು, ನಾನು ಕೇಳ್ತಾ ಇದ್ದೀನಲ್ಲ, ಎತ್ತ ಹೋಗಿದ್ದಿದ್ದು ನೀವಿಬ್ರು? ನಮ್ಮ ಅಪ್ಪನ ಮೇಲೆ ಮಾಟ ಮಂತ್ರ ಮಾಡಿಸ್ತೀರಾ ನೀವಿಬ್ರು? ಬರ್ಲಿ ಇವತ್ತು ನಮ್ಮ ಅಪ್ಪನ ಬರ್ಬೇಕು, ನಮ್ಮ ಅಪ್ಪನ ಬರಬೇಕು. ಈ ವಿಷಯನ ನಮ್ಮ ಅಪ್ಪನ ಕೇಳಬೇಕು. ನಿಮ್ಮಿಬ್ಬರನ್ನ ಮನೆಯಿಂದ ಆಚೆ ಹಾಕ್ಸ್ತಿದ್ರೆ ನನ್ನ ಹೆಸರು ಬೇರೆದೇ ಇಟ್ಕೊಂಡ್ಬಿಡ್ತೀನಿ ನಾನು. ನಿಮ್ಮಿಬ್ಬರನ್ನು ಮನೆಯಿಂದ ಆಚೆ ಹಾಕ್ಸಿ ಹಾಕ್ಸ್ತೀನಿ. ನಮ್ಮ ಮನೆಗೆ ಮಾಟ ಮಂತ್ರಗಳು ಇವೆಲ್ಲ ಕೆಲಸ ಮಾಡಲ್ಲ. ಇವು ಮಾಡ್ತಾ ಇದ್ದೀರಾ, ಈ ಕೆಲಸಗಳು ಮಾಡ್ತಾ ಇದ್ದೀರಾ. ನಮ್ಮ ಅಪ್ಪನ ಬರ್ಲಿ ಇವತ್ತು. ನಮ್ಮ ಮನೆ ಬೋಂಡ್ರಿನಾಗೆ ಇರ್ಕೂಡ್ದು ನೀವಿಬ್ರು ಇರ್ಕೂಡ್ದು. ಮಾಟ ಮಂತ್ರ ಮಾಡೋರು ಏನಿದ್ರು ಊರಿಂದ ಆಚೆ ಇರಬೇಕು. ಮಾತಾಡ್ರೆ ಯಾಕ್ರೆ ಏನ್ ತಿಳ್ಕೊಂಡಿದ್ರಿ ಬಾಯ್ಕ? ಲೇ ಅವಳವಳ ಅಂಬುಜಿ ಎತ್ತೆ ಹೋಗಿದ್ದಿದ್ದು ಬೆಳಗ್ಗೆಯಿಂದ ಮಾತಾಡ್ಬೇಕು.
ಲೇ ನೀನು ಹೇಳಿಲ್ಲ ಬೆಳಗ್ಗೆ ಮಸಾಲೆ ದೋಸೆ ತಿನ್ನಕ್ ಹೋಗಿದ್ರು ಅಂತ?
ಇವ್ರು ಹೇಳಿದ್ದಲೇ, ಇವ್ರು ಹೇಳಿದ್ ಸರೋಜೆ ಮಸಾಲೆ ದೋಸೆ ತಿನ್ನಕ್ ಹೋಗ್ತಾ ಇದ್ದೀರಿ ಅನ್ಬಿಟ್ಟು. ಇವಾಗ ನಾನು ಅಲ್ಲೇ ಒಳ್ಕೊಬಿಟ್ಟು ಈಶ್ ಬರ್ತಾ ಇದ್ರೆ ಅವಾಗ ಹೇಳ್ತಾವ್ರೆ, ಹ್ಞೂ ಏನೋ ಗವಿಗ್ಲಾಕಕ್ಕೆ ಆಗಿಲ್ಲ, ಮಾಟ ಮಂತ್ರ ಏನು ನಿಮ್ಮ ಅಪ್ಪನ ಹೆಸ್ರಾಗ ಮಾಡ್ಸೋಕೆ ಆಗಿಲ್ಲ ಅಂತ ಇಬ್ರು ಮಾತಾಡ್ತಾವ್ರೆ. ಅದು ಏನಪ್ಪ ಇದು, ಏನು ಗತಿ ಈ ಮಾಟುಗಳು ಮಂತ್ರಗಳು? ಅಯ್ಯೋ ಭಗವಂತ, ನಾನೊಂದು ಗೀತೆ ಏನೋ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದ್ಬಿಟ್ಟು ಅನುಭವಿಸ್ಲದ್ದೆಲ್ಲ ಅನುಭವಿಸ್ಬಿಟ್ನಪ್ಪ. ಅವಳಿಗೇನು ಬುದ್ಧಿ ಇಲ್ಲೇನೆ ಅಂಬುಜಿ ನಿಂಕ?
ಅಕ್ಕೋ ಇಲ್ಲ ಹೇಳಕ್ಕ, ಅವ್ನು ಚಿಕ್ಕನ್ ಮಾತಿಗೆ ನಂಬೇಡ ನೀನು.
ಇಲ್ಲ ದುಂಡಮ್ಮ, ಇಲ್ಲ, ಇವರಿಬ್ರು ಮಾತಾಡ್ತಾ ಇದ್ರು. ಹ್ಮ್ ನಾನೇ ಕೇಳ್ಕೊಂಡಿದ್ದೀನಿ.
ಬರ್ಲಿ ಇವತ್ತು ತಪ್ಪುನು. ನಿಮ್ಮಿಬ್ಬರು ಮನೆಯಿಂದ ಆಚೆ ಹಾಕ್ಸಿಲ್ಲ ಅಂದ್ರೆ ಅವಾಗ ಕೇಳು, ಆವಾಗ ಕೇಳು. ನಿಮ್ಮಿಬ್ಬರು ಮನೆಯಿಂದ ಆಚೆ ಹಾಕ್ಸ್ತೀನಿ ನಾನು. ನಾನಂತೂ ಸುಮ್ಮನೆ ಇರಲ್ಲ.
ಲೇ ಶಿಕೋನೆ ಕಲ್ದಿರಿರ, ಯಾಕ ನನ್ನ ಪ್ರಾಣ ಹಿಂಗಿಡ್ತಾ ಇದೆಯಲ್ಲೇ? ಅವತ್ತೇನೋ ದೆವ್ವ ಗಿವ್ವ ದೂರ್ ಕಂಡಿತ್ತೋ ಇಲ್ಲ ಬೇರೆ ಹೋಗ್ರೋ ಮನೆ ಬಿಟ್ಟು ಹೋಗ್ರೋ ಅಂತನ್ನಲ್ಲಪ್ಪ, ಅಷ್ಟಕ್ಕೆ ಇಷ್ಟು ಮಾಡ್ತಾ ಇದೆಯಲ್ಲ ಯಾಕೋ ಕಲ್ದಿರಿರ ಶಿಕೋನೆ. ಮುಂದುವರಿಯುವುದು.